ಇದು ನಿಮಗೆ ಟ್ರೆಡಿಷ್ನಲ್ ಜ್ಯುವೆಲ್ರಿ ಅಥವಾ ಜ್ಯುವೆಲ್ರಿ ಓವರಾಲ್ ಅಂತ ಬಂದರೆ ಎಷ್ಟು ಇಷ್ಟ?
ಎಸ್, ತುಂಬ ಇಷ್ಟ. ಯಾಕಂದರೆ ಒಂದು ಸಾರಿ ಹಾಕಿದಾಗ, ಒಂದು ಟ್ರೆಡಿಷ್ನಲ್ ವೇರ್ ಹಾಕಿದಾಗ, ಸೊ ಜ್ಯುವೆಲರೀಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಇವತ್ತು tanisha ಅವ್ರ ಜ್ಯುವೆಲರಿ ಶಾಪ್ ಓಪನ್ ಆಗಿದೆ. ಬೆಂಕಿ ಥರ ಫುಲ್ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. So super.
okay Okay, so ನಿಮಗೆ ಈ ಒಳಗೆ ಬಂದ ತಕ್ಷಣ ಜ್ಯುವೆಲ್ರಿ ಕಲೆಕ್ಷನ್ ನೋಡಿದ ತಕ್ಷಣ ಫಸ್ಟ್ ಥಾಟ್ ಏನು ಬಂತು?
ಹಾಂ, ಫಸ್ಟ್ ಥಾಟ್ ಲೈಕ್ ಒಂದು ಸ್ವಲ್ಪ ಯೂನಿಕ್ ಆಗಿದೆ ಡಿಸೈನ್ಸ್.
ಓಕೆ,
ಸೊ ಮೇಲಾಗಿ ನಾನು ಆ್ಯಡ್ ಎಲ್ಲ ನೋಡಿದೆ, ಆ್ಯಡಲ್ಲೆಲ್ಲ ಕಸ್ಟಮೈಸ್ಡ್ ಇದೆ.
ಹಾಂ, ಹೌದು
ಸೊ ನೀವು ಬ್ಯಾಂಗಲ್ನ ಮತ್ತು ಇಯರಿಂಗ್ ಥರ ಮಾಡ್ಕೋಬೋದು. ಸೊ ಆ ಥರ ಯೂನಿಕ್ ಆಗಿದೆ, ಯೂನಿಕ್ ಸ್ಟೆಪ್ಸ್ ಇದೆ.
ಹೌದು, ಹಾಂ,
ಸೊ ಎಲಿಗೆನ್ಸಿ ಇದೆ. ಅಂದರೆ ಎಕ್ಸಾಂಪಲ್ಲು, ಒಂದು ಬಟ್ಟೆ ಹಾಕಿದಾಗ ಒಂದು ಚಿಕ್ಕ ಒಂದು ಜ್ಯುವೆಲರಿ ಹಾಕಿದರೆ ಸಾಕಿದು, ಅಷ್ಟು ಎಲಿಗೆನ್ಸಿ ಕೊಡುತ್ತೆ.
ಹೌದು.
ಸೊ ತುಂಬ ಜಾಸ್ತಿ ಹಾಕ್ಬೇಕಂತೇನಿಲ್ಲ, ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಚೆನ್ನಾಗಿದೆ,
ಓಕೆ, ಸೊ ಹೆಣ್ಮಕ್ಳು ಸಾರಿ ಜೊತೆಗೆ ಒಂದು ಅಟ್ಲೀಸ್ಟ್ ಒಂದು ದೊಡ್ಡ ಇಯರಿಂಗ್ ಅಥವಾ ಒಂದು ಸಣ್ಣ ಚಾಕರ್ ಹಾಕಿದ್ರೇನೆ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಾರೆ.
ಬ್ಯೂಟಿಫುಲ್ ಆಗಿ ಕಾಣಿಸ್ತಾರೆ.
ಸೊ ಇನ್ನೊಂದು, ಇವಾಗ ಚಿನ್ನ ನಮ್ಗೆ ಆಫರ್ಡ್ ಮಾಡೋಕ್ಕಾಗಲ್ಲ because ಆ ರೇಟು. ಸೊ 92.5 ಸಿಲ್ವರ್ ಅಂತ ಬಂದಾಗ ಎಲ್ಲ ಒಂದು ಕಡೆ ನಮಗೆ ಓಕೆ, ಬೆಳ್ಳಿನೇ ನಾವು ಬೇರೆ ಯಾವುದಕ್ಕೂ ಇನ್ವೆಸ್ಟ್ ಮಾಡ್ತಾ ಇಲ್ಲ, ಬೆಳ್ಳಿ ಮತ್ತೆ ರೀಪಾಲಿಶ್ ಮಾಡಿಸ್ಕೋಬೋದು, ಬೆಳ್ಳಿ ರಿಟರ್ನ್ ಕೂಡ ತಗೊಳ್ತಾರೆ ಇವಾಗ.
ಸಿಲ್ವರ್, ಹೌದು, ಇನ್ವೆಸ್ಟ್ ಮಾಡ್ತಾ ಇಲ್ಲ. ಹೌದು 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 ಹೌದು,
ಸೊ ಇದು ಆಫರ್ಡೇಬಲ್ ಅಂತ ಅನಿಸುತ್ತೆ. ಏನು ಹೇಳ್ತೀರಿ?
ಖಂಡಿತ ಆಫರ್ಡೇಬಲ್. ಯಾಕಂದ್ರೆ ಸಿಲ್ವರ್ ಮೇಲೆ ಗೋಲ್ಡ್ ಕೋಟೆಡ್ ಬರುತ್ತೆ. ಸೊ ಸಿಲ್ವರ್ ತಗೋತಾ ಇದಾರೆ ಅನ್ನೋ ಒಂದು ಫೀಲ್ ಇರುತ್ತೆ.
ತಗೋತಾರೆ.
ಸೊ ಹಾಗಾಗಿ ಇಲ್ಲಿ ದುಡ್ಡು ವೇಸ್ಟ್ ಆಗಲ್ಲ. ಸೊ ಒಬ್ಬೊಬ್ರು ಅನ್ಕೋತಾರೆ ಈಗ 1 ಗ್ರಾಮ್ ಗೋಲ್ಡ್ ಅಂತ ಇರುತ್ತೆ, ಬಟ್ ಅಲ್ಲಿ ಆ ಫೀಲ್ ಇರಲ್ಲ. ಬಟ್ ಇಲ್ಲಿ ಸಿಲ್ವರ್, ಪ್ಯೂರ್ ಸಿಲ್ವರ್ ಇರೋದ್ರಿಂದ ಸೊ it's worth. ಖಂಡಿತ ಇಲ್ಲ. ಸೊ ಆಲ್ರೆಡಿ ಎಷ್ಟೊಂದು ವೆಂಚರ್ಸ್ ಆಗ್ಬಿಟ್ಟಿದೆ ನಂದು.
ಹಾಂ,
ಸೊ ನಂದು ಸೂನ್ ಟ್ಯಾಟೂ ಸ್ಟುಡಿಯೋ ಓಪನಿಂಗ್ ಇದೆ.
ಮೂರನೇ ಬ್ರಾಂಚ್, ಎರಡನೇದು.
ಇಲ್ಲ, ಎರಡನೇದು ಇವಾಗ ಹೊಸ್ದಾಗಿ ಮಾಡಿದ್ದೀವಲ್ಲ, ಸೊ ಅದರದ್ದು ಸೊ ಗ್ರ್ಯಾಂಡ್ ಲಾಂಚ್ ಇದೆ, ಇದೇ ಮಂತ್ ಇಟ್ಕೊಂಡಿದ್ದೀವಿ.
ಹಾಂ, ಕರೆಕ್ಟ್. Okay <laughs> Okay, so ಇಲ್ಲ, ಹೋಟೆಲ್ಲು ಟ್ಯಾಟು ಬಿಟ್ಟರೆ ನಾವು ಬೇರೆ ಮಾಡಲ್ಲ, ಮಾಡೋದೇ.
So let's see, so hope for the best. So ಇದು ಬಿಟ್ಟು ಬೇರೆ ಮಾಡೋಣ ಮಾಡೋಣ, ಆ ಶಕ್ತಿ ಬರಲಿ. ಬಟ್ ಇವಾಗ ಪ್ರೆಸೆಂಟ್ ನಾವು ತನಿಷಾಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೀವಿ. ಇದೊಂದೇ ಬ್ರ್ಯಾಂಚ್ ಅಲ್ಲ, 10 ಹಲವಾರು ಬ್ರ್ಯಾಂಚ್ ಆಗಿ tanisha ಕುಪ್ಪಂಡ ಜ್ಯುವೆಲರೀಸ್ ಎಲ್ಲ ಕಡೆ ಓಡಾಡಬೇಕು. ಸೊ ಅದೊಂದು ವಿಶ್ ಮಾಡ್ತಾ ಇದ್ದೀನಿ tanisha ಅವ್ರಿಗೆ.
ಓಕೆ, ಸೊ ನಿಮಗೆ ಯಾವುದು ಇಷ್ಟ ಆಯಿತು? ಏನು ಪರ್ಚೇಸ್ ಮಾಡಿದ್ರಿ ಇಲ್ಲಿ ಬಂದು?
ಪರ್ಚೇಸ್ ಮಾಡಿಲ್ಲ, ಯಾಕಂದ್ರೆ ತುಂಬ ಕಲೆಕ್ಷನ್ಸ್ ಇದೆ. ಒಂದಿನ
ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ.
ಆರಾಮಾಗಿ ಬಂದು ಕೂತ್ಕೊಂಡು ಎಲ್ಲ ನೋಡಿ ಎಷ್ಟು ಇಷ್ಟ ಆಗುತ್ತೋ ಅಷ್ಟು ತಗೊಂಡು ಹೋಗೋಣ ಅಂತ.
ಓ <laughs> ಓಕೆ, thank you Neetu.
so ಒಂದೇ ಬೇಡ, ನಾನು ಯಾವತ್ತೂ ಅಷ್ಟೇ ಶಾಪಿಂಗ್ ಮಾಡಿದ್ರೆ ಒಂದು ಎರಡು ತಗೊಳ್ಳಲ್ಲ, ಒಂದು ಐದಾರು ತಗೊಂಡು ಫುಲ್ ಸ್ಯಾಟಿಸ್ಫೈಡ್ ಆಗಿ ಶಾಪಿಂಗ್ ಮಾಡೋದು.
ಬಲ್ಕಾಗಿ.
ಸೊ ಹಾಗಾಗಿ ಇದನ್ನ ಫ್ರೀಯಾಗಿ ಬಂದು ಆರಾಮಾಗಿ ಇವತ್ತೆಲ್ಲ bigg boss ಟೀಮೆಲ್ಲ ಸಿಕ್ಕಿದೀವಿ, ಆ ಒಂದು ಇದರಲ್ಲಿದ್ದೀವಿ.
ಓಕೆ, ಅದು ಹೇಳಿ, ರಿಯೂನಿಯನ್ ಆದ್ರಿ ಮತ್ತೆ ಎಲ್ಲರೂ ಸೇರಿ ತುಂಬಾ ದಿನ ಆದ್ಮೇಲೆ.
ಹಾಂ ರೀ, ಇಲ್ಲ, ನಾವು bigg boss ಮನೆ ಒಳಗಡೆ ಇದ್ದಾಗಲೇ ನಾವು ಅದನ್ನ ಮಾತಾಡ್ಕೋತಾ ಇದ್ವಿ.
So Tanisha ಅವರು ಹೇಳ್ತಾ ಇದ್ರು, ಈ ಥರ ಜ್ಯುವೆಲರಿ ಶಾಪ್ ಓಪನ್ ಮಾಡಬೇಕು ಹಾಗೆ ಹೀಗೆ ಅಂತ. ಸೊ ಗೊತ್ತಿತ್ತು ಮತ್ತೆ ಸೇರ್ತೀನಿ, ಯಾಕಂದರೆ ಇದಿಲ್ಲ ನಮಗೆ. ಸೊ bigg boss ಮನೆ ಒಳಗಡೆ ಒಂದು ಆಟ ಅದು ಅಷ್ಟೇ, ಬಟ್ ಮನೆ ಒಳಗಡೆ ಬಂದಮೇಲೆ ಒಂದು ಫ್ಯಾಮಿಲಿ ಈಗ. ಸೊ ಎಲ್ಲರೂ ಟಚಲ್ಲಿ ಇದ್ದೀವಿ, ಎಲ್ಲರೂ ಮಾತಾಡ್ತಾ ಇದ್ದೀವಿ. ಸೊ ಹಾಗಾಗಿ ರಿಯೂನಿಯನ್ ಆಗಿದ್ದೀವಿ, ಖುಷಿ ಇದೆ.
I think ಇಷ್ಟು ಸೀಸನ್ bigg boss ಅಲ್ಲಿ ಈ ಸೀಸನ್ bigg boss ಒಂದೇ ಅನ್ಸುತ್ತೆ. ಯೂಶುವಲಿ ಅವ್ರ ಹೋಟೆಲಿಗೆ ನೀವು ಓಡ್ತೀರಾ, ನಿಮ್ಮ ಇದಕ್ಕೆ ಅವ್ರು ಬರ್ತಾರೆ.
ಹೌದು, ಬರ್ತಾರೆ, ನೋಡಿಲ್ಲ.
ಸೊ ಬೇರೆ ಎಲ್ಲೂ ನಾವು ನೋಡಿಲ್ಲ. bigg boss ಮುಗಿದ್ಮೇಲೆ ಎಲ್ಲರೂ ಅವಾಗ ಅವಾಗ ಗೆಟ್ ಟುಗೆದರ್ ಆಗ್ತಾರೆ, ಸುಮ್ಮನೆ ಆಗ್ತಾರೆ. ಬಟ್ ಈ ತರ ಒಂದು ಬ್ಲೆಸ್ಸಿಂಗ್ ಸಿಗೋದು ತುಂಬಾ ಕಷ್ಟ.
ಹಾ,
ಅಂಡ್ ಈ ಟೀಮಲ್ಲಿ ಆಗಿದೆ,
ತುಂಬಾ ಕಷ್ಟ. ಅಂದ್ರೆ ಇಲ್ಲಿ ಈ ಸೀಸನ್ ಅಲ್ಲಿ ಕಂಟೆಸ್ಟೆಂಟ್ಸ್ ಎಲ್ಲ ತುಂಬಾ ಮೆಚ್ಯೂರ್ಡ್ ಇದ್ದಾರೆ. ಸೊ ಅಲ್ಲಿ ಆಟನ ಅಷ್ಟೇ ಬಿಟ್ಟು ಹೊರಗಡೆ ಬಂದ್ಮೇಲೆ ಒಂದು ಫ್ರೆಂಡ್ಸ್ ಆಗಿ ಒಂದು ಕನೆಕ್ಷನ್ ಇದೆ ಎಲ್ಲರಿಗೂ, ಆ ಬಾಂಡಿಂಗ್ ಇದೆ.
ಬಾಂಡಿಂಗ್ ಇದೆ.
ಯಾರೋ ಸುಮ್ಮನೆ ಫೇಕ್ ಆಗಿ ಮಾತಾಡೋದು ಅದಿಲ್ಲ. ಸೊ ರಿಯಲಿ ಅದು ಒಂದು ಬಾಂಡಿಂಗ್ ಇಂದ ನಾವು ಮಾತಾಡ್ತಾ ಇದೀವಿ, ಅದು ಕಂಟಿನ್ಯೂ ಇರುತ್ತೆ 100%.
Okay, thank you Neetu, thank you very much.
Yeah, welcome.
Wish you the best Neetu. Thank you, thank you.
Thank you, thank you so much, thank you.